ಇಂದು ಇಪ್ಪತ್ತ್ಮೂರು ಒಂದು ಎರಡು ಸಾವಿರದ ಇಪ್ಪತ್ತಾರು ನೇತಾಜಿ ಸುಭಾಷ್ ಚಂದ್ರವರ ಜನ್ಮದಿನ. ಈ ಒಂದು ಹೆಮ್ಮೆಯ ಪುತ್ರ ಅಂತ ಒಂದು ಹಾಡನ್ನು ನಾನು ಎರಡು ಸಾವಿರದ ಹದಿನಾರರಲ್ಲಿಯೇ ಬರೆದಿದ್ದೆ, ಹತ್ತು ವರ್ಷಗಳ ಹಿಂದೆ. ಸ್ವಾತಂತ್ರ್ಯ ಹೋರಾಟದಿ ಬಲಿಯಾದರಲವರು, ಅವರಲ್ಲಿ ವಿಭಿನ್ನ ನೇತಾಜಿ ಸುಭಾಷರು. ದೇಶ ಸೇವೆಗಾಗಿ ಹುಟ್ಟಿ ಬಂದರು ನೇತಾಜಿಯವರು, ವೀರ ಸೇನಾನಿಯವರು. ಜಾನಕಿನಾಥ ಪ್ರಭಾವತಿ ದೇವಿಯ ಪ್ರೀತಿ ಪುತ್ರರಿವರು, ದೇಶದ ಹೆಮ್ಮೆ ಪುತ್ರರಿವರು, ಜೈ ಹಿಂದ್ ಘೋಷವ ಸಾರಿದರು. ದೇಶ ಸೇವೆಗಾಗಿ ಹುಟ್ಟಿ ಬಂದರು ನೇತಾಜಿಯವರು, ವೀರ ಸೇನಾನಿಯವರು. ಜಾನಕಿನಾಥ ಪ್ರಭಾವತಿ ದೇವಿಯ ಪ್ರೀತಿ ಪುತ್ರರಿವರು, ದೇಶದ ಹೆಮ್ಮೆ ಪುತ್ರರಿವರು, ಜೈ ಹಿಂದ್ ಘೋಷವ ಸಾರಿದರು. ಬಾಲ್ಯದಲ್ಲಿಯೇ ದಿಟ್ಟತನ ತೋರಿ ಮೆರೆದವರಿವರು ನಮ್ಮ ನೇತಾಜಿಯವರು. ಭಾರತೀಯರನ್ನು ಕೀಳಾಗಿ ಕಂಡವರ ಸೊಕ್ಕ ಮುರಿದವರು, ದೇಶದ ಹೆಮ್ಮೆ ಪುತ್ರರಿವರು, ಜೈ ಹಿಂದ್ ಘೋಷವ ಸಾರಿದರು. ಸ್ವಾಭಿಮಾನದ ಚುರುಕು ಬುದ್ಧಿಯ ಸೂಕ್ಷ್ಮಮತಿಗಳಿವರು, ಸ್ವಾಭಿಮಾನದ ಚುರುಕು ಬುದ್ಧಿಯ ಸೂಕ್ಷ್ಮಮತಿಗಳಿವರು, ದೇಶಕ್ಕಾಗಿ ದುಡಿದು ಮಡಿದವರು. ಬೆಳೆಯೋ ಸಸಿಯನ್ನು ಮೊಳಕೆಲೆ ಕಾಣು ಎಂಬಂತೆ ಬೆಳೆದವರು, ದೇಶದ ಹೆಮ್ಮೆ ಪುತ್ರರಿವರು, ಜೈ ಹಿಂದ್ ಘೋಷವ ಸಾರಿದರು. ದೂರ ದೇಶದಲ್ಲಿ ಸೈನ್ಯವ ಕಟ್ಟಿ ಬೆಳೆಸಿ ನಡೆಸಿದವರು, ದೂರ ದೇಶದಲ್ಲಿ ಸೈನ್ಯವ ಕಟ್ಟಿ ಬೆಳೆಸಿ ನಡೆಸಿದವರು, ಸ್ವಾತಂತ್ರ್ಯ ಕಹಳೆ ಊದಿದವರು. ದೂರ ದೇಶದಲ್ಲಿ ಸೈನ್ಯವ ಕಟ್ಟಿ ಬೆಳೆಸಿ ನಡೆಸಿದವರು, ಸ್ವಾತಂತ್ರ್ಯ ಕಹಳೆ ಊದಿದವರು. ಹನಿ ರಕ್ತ ಕೊಡಿ ಸ್ವಾತಂತ್ರ್ಯ ಕೊಡಿಸುವೆನೆಂಬ ಕರೆಯ ಕೊಟ್ಟವರು, ಹನಿ ರಕ್ತ ಕೊಡಿ ಸ್ವಾತಂತ್ರ್ಯ ಕೊಡಿಸುವೆನೆಂಬ ಕರೆಯ ಕೊಟ್ಟವರು, ದೇಶದ ಹೆಮ್ಮೆ ಪುತ್ರರಿವರು, ಜೈ ಹಿಂದ್ ಘೋಷವ ಸಾರಿದರು. ದೇಶ ಸೇವೆಗಾಗಿ ಹುಟ್ಟಿ ಬಂದರು ನೇತಾಜಿಯವರು, ವೀರ ಸೇನಾನಿಯವರು.
ಜಾನಕಿನಾಥ ಪ್ರಭವತಿ ದೇವಿಯ ಪ್ರೀತಿ ಪುತ್ರರಿವರು, ದೇಶದ ಹೆಮ್ಮೆ ಪುತ್ರರಿವರು. ಜೈ ಹಿಂದ್ ಘೋಷವ ಸಾರಿದರು, ಜೈ ಹಿಂದ್ ಘೋಷವ ಸಾರಿದರು, ಜೈ ಹಿಂದ್ ಘೋಷವ ಸಾರಿದರು.